ಕೆಎಸ್ ನ್ಯೂಸ್ಗೆ ಸ್ವಾಗತ. ಮುಧೋಳ ಸಂಪೂರ್ಣ ಬಂದ್, ರೈತರ ಉಗ್ರ ಹೋರಾಟ. ಮುಧೋಳ್ ತಾಲೂಕಿನ 38 ಸುತ್ತಮುತ್ತಲು ಗ್ರಾಮದ ಎಲ್ಲಾ ರೈತರು ಇಂದು ಸಂಪೂರ್ಣ ಬಂದ್ ಕರೆ ನೀಡಿದ್ದ ಬೆನ್ನಲ್ಲೇ ಮುಧೋಳದಲ್ಲಿ ಪ್ರತಿಭಟನೆಯ ಕಾವು ತೀವ್ರವಾಗಿದೆ. ಘಟಪ್ರಭಾ ನದಿ ಪ್ರವಾಹದಲ್ಲಿ ಲಕ್ಷಾಂತರ ಬೆಳೆ ನಾಶವಾಗಿದ್ದು, ಬೆಳೆದಂತಹ ಬೆಳೆ ಸುಮಾರು 10 ದಿನಗಳವರೆಗೂ ನೀರಲ್ಲಿ ಕೊಳೆತು ಹೋಗಿರುವುದರಿಂದ ಲಕ್ಷಾಂತರ ಹೆಕ್ಟರ್ ಕಬ್ಬು, ಇತರೆ ಬೆಳೆಗಳು ನೀರು ಪಾಲಾಗಿದೆ. ಕೂಡಲೇ ಸರ್ಕಾರ ಇದಕ್ಕೊಂದು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ಒದಗಿಸಿ ನಮ್ಮ ಸಮಸ್ಯೆಯನ್ನ ಆಲಿಸಬೇಕು ಎಂದು ನೂರಾರು ರೈತರು ಇಂದು ರಸ್ತೆಗಿಳಿದು ಹೋರಾಟ ಮಾಡುತ್ತಿದ್ದಾರೆ.
ಪ್ರಭಾ ನದಿಯ ಪ್ರವಾಹಕ್ಕೆ ಸಿಲುಕಿ ಹಾನಿಗೊಳಗಾದ ಸಂತ್ರಸ್ತರು ಇವತ್ತು ಬಂದ್ ಕರೆಯನ್ನು ನೀಡಿದ್ದಾರೆ. ಮುಧೋಳ್ ಸಂಪೂರ್ಣವಾಗಿ ಅಂಗಡಿ ಮುಂಗಟ್ಟುಗಳು, ವ್ಯಾಪಾರ ವಹಿವಾಟ ಸಂಪೂರ್ಣವಾಗಿ ಬಂದಾಗಿದೆ. ಜೊತೆಗೆ ಏನಂತಂದರೆ, ಈ ರೈತರು ಇವತ್ತು ಒಂದು ಏನು ಬಂದ್ ಕರೆ ನೀಡಿದ ಹಿನ್ನೆಲೆಯಲ್ಲಿ ಏನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಪಾದಯಾತ್ರೆ ಮೂಲಕ ತಹಸೀಲ್ದಾರ್ ಕಚೇರಿಗೆ ಬಂದು ಮನವಿ ಸಲ್ಲಿಸುವ ಅಥವಾ ತಹಸೀಲ್ದಾರ್ ಕಚೇರಿಗೆ ಬಂದು ಗೇರಾವ್ ಹಾಕುವ ಸಾಧ್ಯತೆಗಳಿದ್ದು, ಆ ಕಾರಣಕ್ಕಾಗಿ ಒಂದು ಇವತ್ತು ಒಂದು ತಹಸೀಲ್ದಾರ್ ಕಚೇರಿಗೆ, ಮಿನಿ ವಿಧಾನಸೌಧಕ್ಕೆ ಬಿಗಿ ಬಂದೋಬಸ್ತನ್ನು ಏರ್ಪಡಿಸಲಾಗಿದೆ. ದೃಶ್ಯದಲ್ಲಿ ಹಿಂದಿನ ಬದಿಯಲ್ಲಿ ಕಾಣ್ತಾ ಇರೋ ಹಾಗೆ ಮುಧೋಳು ಒಂದು ಮಿನಿ ವಿಧಾನಸೌಧಕ್ಕೆ ಪೊಲೀಸ್ ಸರ್ಪಗಾವಲಿದೆ ಅಂತ ಹೇಳ್ಬೋದು.
ಈ ಹೋರಾಟದ ಸ್ಥಳಕ್ಕೆ ಸ್ವತಃ ಜಿಲ್ಲಾಧಿಕಾರಿಗಳು ಬಂದು ನಮಗೆ ಶಾಶ್ವತ ಪರಿಹಾರ, ನಾಶವಾದ ಬೆಳೆಗೆ ಸೂಕ್ತವಾದ ಬೆಲೆ ನಿಗದಿ ಮಾಡಬೇಕು ಎಂದು ಒತ್ತಾಯಿಸುತ್ತಿದ್ದಾರೆ. ಜೊತೆಗೆ ಘಟಪ್ರಭಾ ನದಿಗೆ ನೀರಿನ ಮಟ್ಟ ಹೊರಹರಿವು ಕಡಿಮೆ ಆಗ್ತಾ ಒಳಹರಿವು ಎಷ್ಟಿದೆ ಅಷ್ಟೇ ಹೊರಹರಿವು ಸಹ ಆಗಬೇಕು. ಪ್ರವಾಹ ಬೆಳೆಯಲ್ಲಿ ನಿಂತ ನೀರು ಪ್ರವಾಹದ ಮಟ್ಟ ಕಡಿಮೆಯಾಗಬೇಕು ಎಂದು ಒತ್ತಾಯಿಸಿದರು. ಮುಂದಿನ ದಿನಗಳಲ್ಲಿ ಪರಿಹಾರ ದೊರೆಯದಿದ್ದರೆ ರೈತರು ಎಲ್ಲಾ ಜಮೀನುಗಳನ್ನು ಕಳೆದುಕೊಳ್ಳುವ ಪರಿಸ್ಥಿತಿ ಎದುರಾಗಿದ್ದು, ಇದಕ್ಕೆ ಶಾಶ್ವತ ಪರಿಹಾರ ಸಿಗದೇ ಇದ್ದಲ್ಲಿ ಹೋರಾಟ ಮುಂದುವರಿಸಬೇಕು ಎಂದು ರೈತರು ಈ ಮೂಲಕ ಅಂಗಡಿ ಬಂದ್ ಮಾಡಿ ಹಾಗೂ ರಸ್ತೆ ತಡೆ ನಡೆಸಿ ಹೋರಾಟ ಮಾಡುತ್ತಿದ್ದಾರೆ. Mahesh Demashetti, KS news, Mudhol.
ಇವತ್ತಿನ ಮುಧೋಳ ಬಂದ್ ಕರೆ ಕೊಟ್ಟಿರ್ತಕ್ಕಂಥ ಉದ್ದೇಶ ಏನಂದ್ರೆ, ಇವತ್ತು ಏನು ಕೃಷ್ಣಾ ನದಿ ಮೇಲ್ ಇದು ಘಟಪ್ರಭಾ ನದಿ ಮೇಲ್ದಂಡೆ ಸುತ್ತಮುತ್ತಿನ ಹಳ್ಳಿ ಇವತ್ತು ಕಬ್ಬು ಮತ್ತು ಸಂಪೂರ್ಣ ಮನೆಗಳು ಮತ್ತು ದನಕರಗಳು ಇವತ್ತು ನಾಶ ಮಾಡಿರ್ತಕ್ಕಂಥ ರೈತರಿಗೆಲ್ಲ ದೊಡ್ಡ ಹಾನಿ ಆಗೈತಿ. ಆ ಹಾನಿಯ ದಶಿಂದ ಈ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರ ತುರ್ತು ಪರಿಹಾರ ಘೋಷಣೆ ಮಾಡ್ಬೇಕಂತಕ್ಕಂಥ ಆಗ್ರಹ ಇಟ್ಕೊಂಡು ಇವತ್ತೇನು ಪ್ರತಿಭಟನೆ ಮಾಡಾಕ್ತಿದ್ದೀವಿ ಮುಧೋಳದೊಳಗೆ. ಇದು ಬರೀ ಇವತ್ತಿಂದಲ್ಲ, ಇವತ್ತಿನ ದಿವಸ ನಾವು ಶಾಶ್ವತ ಪರಿಹಾರ ಕೇಳಾಕ್ತೇವೆ ಇವತ್ತಿನ ದಿವಸ. ಯಾಕಂದ್ರೆ ಪದೇ ಪದೇ ನಾಳೆ ಮೊನ್ನೆ ಹೋದ 19ರಾಗೂ ನೆರೆ ಪರಿಹಾರ ನೆರೆ ಬತ್ತು, ಮತ್ತು 3 ಸಲ ಬತ್ತು, ಈಗೂ ನೆರೆ ಬತ್ತು. ಇದು ವರ್ಷ ವರ್ಷ ಈ ಅತಿ ನೆರೆ ಬಂದ್ರೆ ಹೊಳೆದಂಡಿ ಇರ್ತಕ್ಕಂಥ ರೈತರು ಹೆಂಗೆ ಬದುಕಬೇಕನ್ನುವಂಥದ್ದು ಇವತ್ತು ಭಯ ಆಗಾಕತ್ತೈತಿ. ಅದಕ್ಕೆ ಸರ್ಕಾರ ಇವತ್ತು ಯಾವುದೇ ಇರಲಿ, ಅದು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ರೈತರ ಧ್ವನಿಗೆ ಅವರ ಪರಿಹಾರ ಸೂಕ್ತ ಪರಿಹಾರಕ್ಕೆ ಹುಡುಕಾಡ ಸರಿ ಹುಡುಕಾಡದೆ ಹೋದರೆ ನಾವು ಇವತ್ತಿನ ದಿವಸ ಯಾರ ಜನಪ್ರತಿನಿಧಿಗಳದಾರಲ್ಲ ಅವ್ರು ಎಲ್ಲಿದ್ರು ಅವ್ರನ್ನ ಹುಡುಕಾಡಿಕೆಯಿಂದ ಅವ್ರ ಮುತ್ತಿಗೆ ಹಾಕುವಂಥ ಸಂದರ್ಭ ಬರ್ತೈತೆ ಅಂತಕ್ಕಂಥದ್ದು ಫಸ್ಟ್ ಎಚ್ಚರಿಕೆ ಕೊಡ್ತೇವೆ ನಾವು. ಯಾಕಂದ್ರೆ ಇವತ್ತಿನ ದಿವಸ ಒಂದು ದಿವಸ ಸತ್ರ ಅಳ್ಬೋದು, 2 ದಿವಸ ಸತ್ರ ಅಳ್ಬೋದು, ಈ ದಿವಸ ಸತ್ರ ಅಳವ್ರು ಯಾರು ಅಂತಕ್ಕಂಥದ್ದು ಬರ್ತೈತಿ. ಇವತ್ತೇನ ಕೃಷ್ಣ ಮೇಲ್ದಂಡೆ ಮುಳುಗಡೆ ಆಗ್ಯಾವಲ್ಲ, ಆ UKP ಮಾದರಿ ಒಳಗೆ ಈ ಏನೇನು ಮುಣುಗ್ತಾವ ಅಂತಕ್ಕಂಥ ಸರ್ವೆ ಮಾಡಿಸ್ಕರಿಂದ, ವೈಜ್ಞಾನಿಕ ಸರ್ವೆ ಮಾಡಿಸ್ಕರಿಂದ ಅಲ್ಲಿ ಕಂಪಲ್ಸರಿ ವರ್ಷ ಮುಣುಗುವ ಇವು. ಇದೇನೇನು ಬಿಟ್ಟಿದ್ದಲ್ಲ. ಯಾಕಂದ್ರೆ ಆಲ್ಮಟ್ಟಿ ಹಿನ್ನೀರ್ಲಿಂತ್ರ ಬರ್ತಕ್ಕಂಥದ್ದು ನೀರು ತಡೆಗಟ್ಟುತ್ತಾರ, ತಡೆಗಟ್ಟನ ಎಲ್ಲ ನಿಂತು ಬಿಡ್ತೈತಿ. ಇವು ಏನು ಸುತ್ತಮುತ್ತ ಒಂದು 30-40 ಹಳ್ಳಿ ಕೃಷ್ಣಾ ಮೇಲ್ದಂಡೆ ಇರ್ಬೋದು ಮತ್ತು ಘಟಪ್ರಭಾ ಮೇಲ್ದಂಡೆ ಇರ್ಬೋದು, ಸಂಪೂರ್ಣ ಇವ್ರನ್ನ ಮುಳುಗಡೆ ಮಾಡ್ಬೇಕಂತಕ್ಕಂಥ ಮುಂದೆ ಬರ್ತಕ್ಕಂಥ ಸಂದರ್ಭದೊಳಗೆ ಈ ವಿಚಾರಕ್ಕೆ ಸರ್ಕಾರಗಳು ಕೈ ಹಾಕ್ಬೇಕಂತಕ್ಕಂಥದ್ದು ಇವತ್ತಿನ ಸಂದರ್ಭದೊಳಗೆ ತುರ್ತು ಪರಿಹಾರ ಕೊಡ್ಬೇಕು ಸರ್ಕಾರ. ಯಾವುದೇ ಇರಲಿ, ಇವತ್ತಿನ ದಿವಸ ಒಂದು ಎಕರೆಗೆ 2.5 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಕಬ್ಬಿಗೆ. ಮತ್ತು ಚಿಲ್ಲ ಇವು ಏನು ಮೆಕ್ಕೆಜೋಳ ಇರಲಿ, ಸೋಯಾಬೀನ ಇರಲಿ, ಇವ್ರಿಗೆ ಕನಿಷ್ಠ 1 ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕು ಸರ್ಕಾರ ಅಂತಕ್ಕಂಥದ್ದು. ಇದು ತುರ್ತು ಪರಿಹಾರ ಕೇಳಾಕ್ತೇವೆ ನಾವು ಇವತ್ತು. ಮತ್ತು ಮುಂದೆ ಶಾಶ್ವತ ಪರಿಹಾರದ ಬದಲು ಸರ್ಕಾರ ಚಿಂತನೆ ಮಾಡ್ಬೇಕಂತಕ್ಕಂಥದ್ದು.
ಇವತ್ತು ಸಂಪೂರ್ಣ ಮುಧೋಳ ಬಂದಾಗಿದೆ.
ಇವತ್ತು ಸಂಪೂರ್ಣ ಮುಧೋಳ ಬಂದಾಗೈತಿ. ಅಂಗಡಿ ಮುಂಗಡಿ ಎಲ್ಲ ಅಂಗಡಿ ಅವ್ರು ನಮಗೆ ಸಪೋರ್ಟ್, ವ್ಯಾಪಾರಸ್ಥರು ಸಪೋರ್ಟ್ ಮಾಡಿದಾರು ಮತ್ತು ವಕೀಲರು ಸಪೋರ್ಟ್ ಮಾಡಿದಾರು, ಎಲ್ಲರೂ ಹೋರಾಟ, ಎಲ್ಲ ಸಂಘಟನೆಗಳು ಸಪೋರ್ಟ್ ಮಾಡಿದಾವು. ಈ ಮುಳುಗಡೆ ಸಂತ್ರಸ್ತರು ಬರೀ ನೆರೆ ಸಂತ್ರಸ್ತರಲ್ಲ, ಇದು ಮುಳುಗಡೆ ಸಂತ್ರಸ್ತರು ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಸರ್ಕಾರ ಅಂತಕ್ಕಂಥದ್ದು. ಈಗ ನೆರೆ ಅಂದ್ರೆ ಭಾಳ ಅಂದ್ರೆ ವರ್ಷಕ್ಕೆ 2 ವರ್ಷಕ್ಕೆ ನೆರೆ ಬಂದು ಹೋಗ್ಬೋದು, ಒಂದು ದಿವಸ 2 ದಿವಸ ನಿಂದಿರ್ಬೋದು. ವರ್ಷ ವರ್ಷ ಮುಳುಗ್ತೈತೆ ಅಂದ್ರೆ ಇದು ನೆರೆ ಸಂತ್ರಸ್ತರಲ್ಲ, ಮುಳುಗಡೆ ಸಂತ್ರಸ್ತರ ಕನ್ಸೆಂಟ್ ಮಾಡ್ಕೋಬೇಕು ಸರ್ಕಾರ ಅಂತಕ್ಕಂಥದ್ದು.